ಹೆಸರು ಬದಲಾವಣೆಗೆ ಮುಂದಾದ ಟ್ರಂಪ್.
We're flying over right now. We're flying over a thing called the Gulf of America.
ಹೊಸ ಕಾರ್ಯಕಾರಿ ಆದೇಶಕ್ಕೆ ಅಮೆರಿಕ ಅಧ್ಯಕ್ಷ ಸಹಿ.
Make America great again, right? That's what we care about. Okay.
Donald Trump ಹೆಸರು ಕೇಳ್ತಿದ್ದ ಹಾಗೆ ಇನ್ನೇನಾಯ್ತಪ್ಪ ಅನ್ನೋ ಹಾಗೆ ಆಗೋಗಿದೆ. ಇನ್ಯಾವ ಹೊಸ ಆದೇಶ ಮಾಡಿದ್ರೋ, ಯಾರಿಗೆ ವಾರ್ನಿಂಗ್ ಕೊಟ್ರೋ, ವಲಸಿಗರ ಮೇಲೆ ಇನ್ಯಾವ ಕ್ರಮ ಕೈಗೊಳ್ತಾರೋ, ಕೆಲಸ ವೀಸಾದ ಮೇಲೆ ಅಮೆರಿಕದಲ್ಲಿರೋಗೆ ಇನ್ನೇನು ಗಂಡಾಂತರ ತಂದ್ರೋ ಅನ್ನೋ ಯೋಚನೆಗಳು ಸುಳಿಯೋಕೆ ಶುರುವಾಗ್ತವೆ. ಆಮದು ಉತ್ಪನ್ನಗಳ ಮೇಲೆ ಸುಂಕ ಹೇರುವ ಮೂಲಕ ವ್ಯಾಪಾರ ಸಮರ ಶುರು ಮಾಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದಿಲ್ಲೊಂದು ಹೊಸ ಆದೇಶಗಳ ಮೂಲಕ ದಿನ ಸದ್ದು ಮಾಡ್ತಲೇ ಇದ್ದಾರೆ. ಈಗ ಹೆಸರುಗಳನ್ನು ಬದಲಾಯಿಸೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಗಲ್ಫ್ ಆಫ್ ಮೆಕ್ಸಿಕೋ ಪ್ರದೇಶವನ್ನು ಅಧಿಕೃತವಾಗಿ ಗಲ್ಫ್ ಆಫ್ ಅಮೆರಿಕ ಅಂತ ಬದಲಾವಣೆ ಮಾಡ್ತಿದ್ದಾರೆ. ಭಾನುವಾರ ಇದರ ಮರುನಾಮಕರಣ ಮಾಡಿದ್ದು, ಫೆಬ್ರವರಿ 9ನ್ನ ಗಲ್ಫ್ ಆಫ್ ಅಮೆರಿಕ ಡೇ ಅಂತ ಆಚರಿಸುವಂತೆ ಮಾಡಿರುವ ಕಾರ್ಯಾದೇಶ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಈಗ ಗಲ್ಫ್ ಆಫ್ ಅಮೆರಿಕ ಆಗಿರುವ ಸಮುದ್ರ ಭಾಗವನ್ನು ಹಿಂದೆ ಮೆಕ್ಸಿಕನ್ ಕೊಲ್ಲಿ ಅಥವಾ ಸೆನೋ ಮೆಕ್ಸಿಕಾನೋ ಅಂತ ಕರೆಯಲಾಗ್ತಿತ್ತು. ಇತಿಹಾಸದ ಪ್ರಕಾರ 19ನೇ ಶತಮಾನದವರೆಗೂ ಇದೇ ಹೆಸರಿತ್ತು. ಆದರೆ ಸ್ಪೇನ್ ಅನ್ವೇಷಕರು ಮೆಕ್ಸಿಕೋದ ಕರಾವಳಿಯನ್ನು ಆಧರಿಸಿ ಗಲ್ಫ್ ಆಫ್ ಮೆಕ್ಸಿಕೋ ಅಂತ ಹೆಸರು ಕೊಟ್ಟಿದ್ರು. Restoring names that honour American greatness ಈ ಕಾರ್ಯಕಾರಿ ಆದೇಶದ ಪ್ರಕಾರ ಒಳ ಆಡಳಿತ ಕಾರ್ಯದರ್ಶಿಗಳು 30 ದಿನದ ಒಳಗೆ ಹೆಸರು ಬದಲಾವಣೆಯನ್ನು ಅನುಷ್ಠಾನಗೊಳಿಸಬೇಕಾಗುತ್ತೆ. ಈಗ Gulf of Mexico Gulf of America ಆಗಿದೆ. ಅಮೆರಿಕ ಖಂಡದ ಭಾಗವಾಗಿರುವ ಸಮುದ್ರದ ಪ್ರದೇಶ ಅಂದರೆ ಅಮೆರಿಕದ ಕರಾವಳಿ ಭಾಗದಿಂದ 200 ನಾಟಿಕಲ್ ಮೈಲಿ ಅದಕ್ಕಿಂತ ಹೆಚ್ಚು ದೂರದವರೆಗೂ ವಿಸ್ತರಿಸಿಕೊಂಡಿರೋ ಪ್ರದೇಶ ಈಗ ಗಲ್ಫ್ ಆಫ್ ಅಮೆರಿಕ ಆಗಿದೆ. ಈಶಾನ್ಯ, ಉತ್ತರ, ವಾಯುವ್ಯ ಭಾಗಗಳಲ್ಲಿ ಟೆಕ್ಸಾಸ್, ಲೂಯಿಸಿಯಾನ, ಮಿಸಿಸಿಪಿ, ಅಲಬಾಮಾ ಹಾಗೂ ಫ್ಲೋರಿಡಾದ ಕರಾವಳಿಯಿಂದ ಸಮುದ್ರದ ಭಾಗದಲ್ಲಿ ಮೆಕ್ಸಿಕೋ ಮತ್ತು ಕ್ಯೂಬಾದ ಕಡೆಗೆ ವ್ಯಾಪಿಸಿರೋ ಪ್ರದೇಶವೇ ಗಲ್ಫ್ ಆಫ್ ಅಮೆರಿಕ. ಇನ್ನು ಇತ್ತೀಚೆಗಷ್ಟೇ ಮೆಕ್ಸಿಕೋದ ಆಮದು ಉತ್ಪನ್ನಗಳ ಮೇಲೆ 25% ಸುಂಕ ಹಾಕೋದಾಗಿ ಟ್ರಂಪ್ ಹೆದರಿಸಿದ್ರು. ಅದರ ಬೆನ್ನಲ್ಲೇ ಅಕ್ರಮ ವಲಸಿಗರನ್ನು ತಡೆಯೋಕೆ ಕರಾವಳಿಯಲ್ಲಿ ರಾಷ್ಟ್ರೀಯ ಕರಾವಳಿ ಪಡೆಯ 10,000 ಸಿಬ್ಬಂದಿಯನ್ನು ನಿಯೋಜಿಸೋದಾಗಿ ಮೆಕ್ಸಿಕೋ ಭರವಸೆ ಕೊಟ್ಟಿತ್ತು. ಹಾಗಾಗಿ ಸುಂಕ ಏರಿಕೆಯನ್ನು ಸದ್ಯಕ್ಕೆ ಟ್ರಂಪ್ ಮುಂದೂಡಿದ್ದಾರೆ. ಇನ್ನು ನಮ್ಮ ಆಡಳಿತ ಅಮೆರಿಕದ ಘನತೆಯನ್ನು ಪುನರ್ಸ್ಥಾಪಿಸುತ್ತೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಟ್ರಂಪ್ ಅವರ ಕಾರ್ಯಕಾರಿ ಆದೇಶವು ಹೊರಬರ್ತಿದ್ದಂತೆ ಅಮೆರಿಕದ ಕರಾವಳಿ ಭದ್ರತಾ ಪಡೆಯು ಗಲ್ಫ್ ಆಫ್ ಅಮೆರಿಕ ಹೆಸರನ್ನು ಬಳಸೋದಕ್ಕೆ ಶುರು ಮಾಡಿಕೊಂಡಿದೆ. ಹಾಗೆ ಸರ್ಕಾರಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಕೂಡ ಫೆಬ್ರವರಿ 9 ಸೂಕ್ತ ಕಾರ್ಯಕ್ರಮಗಳು, ಚಟುವಟಿಕೆಗಳನ್ನು ನಡೆಸೋ ಮೂಲಕ ಗಲ್ಫ್ ಆಫ್ ಅಮೆರಿಕ ಡೇ ಅಂತ ಆಚರಿಸುವಂತೆ ಡೊನಾಲ್ಡ್ ಟ್ರಂಪ್ ಕರೆ ಕೊಟ್ಟಿದ್ದಾರೆ.
Are you all set?
We're flying over right now. We're flying over a thing called the Gulf of America. And I'm signing a proclamation, and perhaps you could define that. And we're flying right over it right now. So we thought this would be appropriate. Even bigger than the Super Bowl. This is a big thing. And almost everybody now has assented to that.
Attention on board. Ladies and gentlemen, if you could please direct your attention out the right side of the aircraft. Air Force One is currently in international waters, for the first time in history, flying over the recently renamed Gulf of America. Please enjoy the flight, and we are now about to head westbound to Super Bowl 59.
Wow, he did that well. That's a good. Yeah. Isn't that nice? You know, what about Make America Great Again, right? That's what we care about. Okay, here we go.
Have you talked to Mexico about this?